ಕನ್ನಡದ ಅದ್ಭುತವಾದ ಕುಳ್ಳ ದ್ವಾರಕೀಶ್ ಅಂತಲೇ ಕೂಡ ಫೇಮಸ್ ಆದಂಥ ನಟ ದ್ವಾರಕೀಶ್ ಅವರು ಇದೀಗ ಕೊನೆಯುಸಿರೆಳೆದಿದ್ದಾರೆ. ತೀವ್ರವಾದ ಹೃದಯಾಘಾತವಾಗಿ ಹಾಗೂ ವಯಸ್ಸಾದ ಕಾಯಿಲೆಯಿಂದ ಕೂಡ ಬಳಲುತ್ತಿದ್ದಂಥ ದ್ವಾರಕೀಶ್ ಅವರು ಇದೀಗ ಕೊನೆಯುಸಿರೆಳೆದಿರುವಂಥ ಮಾಹಿತಿ ಬರ್ತದೆ ಅಂತಲೇ ಹೇಳ್ಬೋದು. ಅದು ದ್ವಾರಕೀಶ್ ಅವರು ನಿನ್ನೆ ರಾತ್ರಿ ತೀವ್ರವಾದ ಅವರಿಗೆ ಭೇದಿ ಕಾಣಿಸಿಕೊಂಡಿದೆ. ಭೇದಿಯಾದ ನಂತರ ಸದ್ಯ ಅಲ್ಲೇ ಇದ್ದಂಥ ಮಾತ್ರೆ ಮತ್ತು ಸಿರಪ್ಗಳನ್ನು ಕೊಟ್ಟಿದ್ದಾರೆ ಮಗ ಆದವರು. ನಂತರ ದ್ವಾರಕೀಶ್ ಅವರು ಬೆಳಿಗ್ಗೆ ಆದ ನಂತರ ಆಸ್ಪತ್ರೆಗೆ ಹೋಗೋಣ, ಈಗೇನು ತಲೆಗೆಡಿಸ್ಕೋದು ಬೇಡ, ಅಷ್ಟೊಂದು ಏನು ತೊಂದರೆ ಆಗಲ್ಲ ಅಂತ ಹೇಳಿ ಅಂದ್ಕೊಂಡಿದ್ದೀನಿ ಅಂತೇಳಿ ಮಲ್ಕೊಂಡ್ಬಿಡ್ತಾರೆ. ಸರಿ, ದ್ವಾರಕೀಶ್ ಅವರು ಹಾಗೆ ಮಲಗಿದ್ದೆ ತಪ್ಪಾಯಿತು ಅನ್ಸುತ್ತೆ. ರಾತ್ರಿನೇ ಆಸ್ಪತ್ರೆಗೆ ಹೋಗಿದ್ರೆ ಒಂದು ಸ್ವಲ್ಪ ಬದುಕುಳಿಯೋರೋ ಏನೋ. ಆದರೆ ವಯಸ್ಸಾದ ಕಾಯಿಲೆಯಿಂದ ಕೂಡ ಬಳಲ್ತಿದ್ದಂಥ ದ್ವಾರಕೀಶ್ ತುಂಬಾ ಸುಸ್ತಾದರು ಅಂತ ಹೇಳ್ಬೋದು. ಇನ್ನು ಬೆಳಗ್ಗೆ ಏಳು ಮೂವತ್ತರಾದರೂ ಕೂಡ ಎದ್ದೇಳಿಲ್ವಲ್ಲ ಅಂತ ಮಗ ಹೋಗಿ ದ್ವಾರಕೀಶ್ ಅವ್ರನ್ನ ಎಬ್ಬರಿಸಲಂತ ಹೋದಾಗ ಅವರಿಗೆ ದೊಡ್ಡ ಆಘಾತ ಕಾದಿತ್ತು. ಹೌದು, ಈಗಾಗಲೇ ಅವರು ಉಸಿರು ನಿಂತೇ ಹೋಗಿತ್ತು ದ್ವಾರಕೀಶ್ ಅವ್ರದ್ದು ಅಂತ ಹೇಳ್ಬೋದು. ತೀವ್ರ ಹೃದಯಾಘಾತವಾಗಿ ಉಸಿರು ಕೂಡ ನಿಂತೋಯ್ತು ಅಂತ ಸಹ ಹೇಳ್ಬೋದು. ಹೀಗಾಗಿ ದ್ವಾರಕೀಶ್ ಅವರು ಕೊನೆ ಸೆಳೆದರು. ಸಾವಿರದ ಒಂಬೈನೂರ ನಲವತ್ತೆರಡರಲ್ಲಿ ಇವರು ಜನನವಾಗುತ್ತೆ. ಸದ್ಯ ಎಂಬತ್ತ್ಮೂರು ವರ್ಷ ವಯಸ್ಸಾಗಿದೆ. ವಯಸ್ಸಾದ ಕಾರಣ ಕೂಡ ಬಳಲ್ತಿದ್ರು. ಇವರು ಮೈಸೂರಿನ ಹುಣಸೂರು ತಾಲೂಕಿನಲ್ಲಿ ಇವರು ಜನಿಸಿದವರು ಅಂತಲೇ ಹೇಳ್ಬೋದು. ಇನ್ನು ದ್ವಾರಕೀಶ್ ಅವರು ಕಳ್ಳ ಕುಳ್ಳ, ಸಿಂಗಾಪುರದಲ್ಲಿ ರಾಜ ಕುಳ್ಳ, ಹೀಗೆ ಸಾಕಷ್ಟು ಸಿನಿಮಾಗಳಲ್ಲಿ ಅಭಿನಯ ಮಾಡಿ ಹೆಸರು ಮಾಡಿದಂಥ ಅತ್ಯದ್ಭುತವಾದ ಕಲಾವಿದ.